ಮಲೆನಾಡಿನಲ್ಲಿ ಈಗ ಸುಗ್ಗಿ ಸಂಭ್ರಮ. ಎಲ್ಲರೂ ಒಟ್ಟಾಗಿ ಸೇರಿ ದೇವರುಗಳ ಉತ್ಸವ ಮಾಡಿ ಸಂಭ್ರಮಿಸ್ತಾರೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಜಕ್ಕಳಿ ಗ್ರಾಮದಲ್ಲಿಯೂ ಶ್ರದ್ಧಾ ಭಕ್ತಿಯಿಂದ ವೀರಭದ್ರೇಶ್ವರ ದೇವರ ಸುಗ್ಗಿ ಹಬ್ಬವನ್ನ ಆಚರಿಸಲಾಗ್ತಿದೆ. ಒಂದು ವಾರಗಳ ಕಾಲ ಕಠಿಣ ವ್ರತವನ್ನ ಆಚರಿಸಿ ಉಪವಾಸವನ್ನ ಮಾಡಿ ದೇವರನ್ನ ಪೂಜಿಸುತ್ತಾ ಭಕ್ತಿಯ ಪರಾಕಾಷ್ಠೆಯಲ್ಲಿ ಭಕ್ತರು ಮಿಂದೇಳ್ತಾರೆ. ವರ್ಷವಿಡೀ ಅಕ್ಕಪಕ್ಕ ಗ್ರಾಮಗಳ ಗುಡಿಯಲ್ಲಿ ಕೂರುವ ದೇವರುಗಳು ಸುಗ್ಗಿ ಸಂಭ್ರಮದಲ್ಲಿ ಎಲ್ಲರೂ ಒಟ್ಟಾಗಿ ಸಮಾಗಮ ಆಗ್ತಾರೆ. ಇದನ್ನ ಮಲೆನಾಡ ಭಾಷೆಯಲ್ಲಿ ತಾರ್ಗೂಡೋದು ಅನ್ನುತ್ತಾರೆ. ಈ ಅಪರೂಪದ ಕ್ಷಣವನ್ನ ಕಣ್ತುಂಬಿಕೊಳ್ಳಲು ಸಾವಿರಾರು ಭಕ್ತರು ಚಾತಕ ಪಕ್ಷಿಯಂತೆ ಕಾಯ್ತಿರ್ತಾರೆ. ದೇವರನ್ನ ದೇವಸ್ಥಾನದಿಂದ ಹೊರಡಿಸಿ ಸುಗ್ಗಿ ಕುಣಿದು ಭಕ್ತರು ಸಂಭ್ರಮಿಸ್ತಾರೆ. ಈ ರೀತಿ ಹೊರಗಡೆ ಅಪಾರ ಸಂಖ್ಯೆಯ ಭಕ್ತರು ಸುಗ್ಗಿ ಕುಣಿಯೋದನ್ನ ನೋಡೋದೇ ಒಂದು ಚಂದ. ಇನ್ನು ಪೂಜೆ ಮಾಡೋರ ಮೈ ಮೇಲೆ ದೇವರು ಬಂದಾಗ ಭಕ್ತರು ಅವರನ್ನ ಸಾಕ್ಷಾತ್ ದೇವರಂತೆ ನೋಡ್ತಾರೆ, ಆಶೀರ್ವಾದ ಪಡೆಯುತ್ತಾರೆ.
ಈ ಕೋಳೂರು ಸಾವಿರದಲ್ಲಿ ಒಂದು ಈ ಸುಗ್ಗಿ ಹಬ್ಬ ಉತ್ಸವ ಮಾಡ್ತಿದ್ವಿ. ಈ ಸುಗ್ಗಿ ಹಬ್ಬ ಅಪರೂಪದಲ್ಲಿ ಅಪರೂಪವಾದ ವಿಶೇಷವಾದದ್ದು. ಈ ಥರ ನೀವು ಹಬ್ಬ ಯಾವ ಊರಲ್ಲೂ ಸಾಮಾನ್ಯವಾಗಿ ನೋಡಿರಲ್ಲ. ಯಾಕಂದರೆ ಪ್ರತಿಯೊಂದು ಗ್ರಾಮದಲ್ಲೂ ಯಾವುದೇ ಒಂದು ಕಾರಣದಿಂದನಾರು ಹಬ್ಬ ನಿಲ್ಲತ್ತೆ. ಬಟ್ ನಮ್ಮ ಗ್ರಾಮದಲ್ಲಿ ನಮ್ಮ ಪೂರ್ವಜರ ಕಾಲದಿಂದ ಸಾವಿರಾರು ವರ್ಷದ ಇತಿಹಾಸದಿಂದನೂ ಹಬ್ಬ ನಿಂತಿಲ್ಲ.
ಕೋಳೂರು ಸಾವಿರ ಸುಗ್ಗಿ ಹಬ್ಬ ಇದು. ನಮ್ಮ ನಿನ್ನೆ ಕೆಂಡ ಆಗಿದೆ, ಇವತ್ತು ಹಗಲು ಸುಗ್ಗಿ ಅಂತೇಳ್ಬಿಟ್ಟು. ನಾಳೆ ಒಂದು ದಿವಸ ರೆಸ್ಟ್ ಇರುತ್ತೆ, ಮತ್ತು ಶುಕ್ರವಾರ ಮತ್ತೊಂದು ಚೌತ ಇರುತ್ತೆ, ಶನಿವಾರ ರಾಟ್ವರ್ಣ ಅಂತೇಳಿ. ಅದು ಕೋಳೂರು ಸಾವಿರದವರು ಎಲ್ಲ ಗ್ರಾಮದವರು 14 ಗ್ರಾಮದವರು ಸೇರಿ ಮಾಡೋ ಹಬ್ಬ ಇದು. ತುಂಬ ಗ್ರ್ಯಾಂಡ್ ಇರುತ್ತೆ, ಎಲ್ಲರೂ ಖುಷಿಯಿಂದ ಮಾಡ್ತೀವಿ.
ಏನು ಅಂದರೆ ಈ ಕೋಳೂರು ಸಾವಿರ ಅಂತ ಏನಾಗುತ್ತೆ ವರ್ಷ ವರ್ಷ, ಈ ವರ್ಷ ಸ್ವಲ್ಪ ವಿಶೇಷ ಏನಂದರೆ ಸ್ವಲ್ಪ ಒಂದು ವಾರ ಎಕ್ಸ್ಟೆಂಡ್ ಆಗಿದೆ ಬಾಸಿನ ಸುಗ್ಗಿ ದೆಸೆಯಿಂದ. ಆಮೇಲೆ ನಿನ್ನೆ ಕೆಂಡ ಉತ್ಸವ ಆಯಿತು ಇಲ್ಲಿ ಜಕ್ಳಿಲಿ. ವರುಣ ಕೈ ಕೊಡುತ್ತೆ ಅಂದ್ಕೊಂಡ್ವಿ, ಬಟ್ ಎಲ್ಲ ಸರಾಗವಾಗಿ ನಡೀತು.
ತುಂಬ ಖುಷಿ ಆಗುತ್ತೆ. ಆ್ಯಕ್ಚುಲಿ ಇದೊಂದು ಸ್ಪೆಷಲ್ ಇವೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಹೊರಗಡೆ ಅಂದರೆ ಮದುವೆ ಮಾಡಿಕೊಟ್ಟವರು ಎಲ್ಲಿಂದ ಇದೊಂದು ಈವೆಂಟ್, ಎಲ್ಲರನ್ನೂ ಪ್ರತಿಯೊಬ್ಬರೂ ಹೆಣ್ಮಕ್ಳು ಇರ್ಬೋದು, ಮಕ್ಕಳು, it's an event. Like ಈಗ ಮಾಡರ್ನೈಸ್ ಆಗಿರೋದ್ರಿಂದ I think traditional things ಎಲ್ಲ ಹೊರಟೋಗಿದೆ. ಸೊ ಇದು ನಮಗೆ ನಮ್ಮ ಮಕ್ಕಳಿಗೆ ಪ್ರತಿಯೊಂದು ತೋರ್ಸೋಕ್ಕೆ ಪಕ್ಕದೂರಿಂದ ದೇವ್ರು ಬರೋದು ತುಂಬಾ ಖುಷಿ ಆಗುತ್ತೆ. I think it should continue. Next ಜನ್ರೇಷನಿಗೆ ಕೂಡ ಇದು ಕಂಟಿನ್ಯೂ ಆಗಬೇಕು. ಸೊ ನಾವು ಬಿಡಬಾರ್ದು, ನಮ್ಮ ಟ್ರೆಡಿಷನ್ ಏನಿದೆ ಅದನ್ನು ಯಾವತ್ತೂ ಬಿಡಬಾರ್ದು.
ಒಟ್ಟಿನಲ್ಲಿ ಸುಗ್ಗಿಯ ಸಂಭ್ರಮ ಮಲೆನಾಡ ಜನರನ್ನ ಒಟ್ಟುಗೂಡಿಸೋದು ಮಾತ್ರವಲ್ಲದೆ ಭಕ್ತಿಯ ಅಲೆಯಲ್ಲಿ ತೇಲುವಂತೆ ಮಾಡಿದ್ದಂತೂ ಸುಳ್ಳಲ್ಲ.